ಆರನೇ ತಾರೀಕು, ಐದನೇ ತಾರೀಕು ಸಾರಿ ಐದನೇ ತಾರೀಕು ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ಇದೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನಾನು ಮಂತ್ರಿ ಆದ ತಕ್ಷಣ ಅನೇಕ ಯೋಜನೆಗಳನ್ನು, ಶಾಲೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಗಳು ಕೆಲವು ಏರಿಯಾಗಳನ್ನು ಅಡಾಪ್ಟ್ ಮಾಡಿಕೊಂಡು ಮರ ಬೆಳೆಸಿ ಅಂತ ಹೇಳಿ ಅವ್ರಿಗೆಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಇವತ್ತು ಇಡೀ ನಮ್ಮ ರಾಷ್ಟ್ರದಲ್ಲಿ ಮೂರು ಸಿಟಿಗಳು ಭಾಳ ಒಂದು ದೊಡ್ಡ ಸಾಹಸಕ್ಕೆ ಕ್ಲೈಮೇಟ್ ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ತೊಡ್ಕೊಂಡಿದ್ದೇವೆ. ಒಂದು ಮುಂಬೈ, ಇನ್ನೊಂದು ಚೆನ್ನೈ, ಮತ್ತೊಂದು ಬ್ಯಾಂಗ್ಳೂರು. ಈ ಕ್ಲೈಮೇಟ್ ಆ್ಯಕ್ಷನ್ ಪ್ಲ್ಯಾನ್ನಿಂದ ನಾವು ಒಂದು ಹೊಸ ಯೋಜನೆಗಳನ್ನು ತಯಾರು ಮಾಡಿ ಬೆಂಗಳೂರು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸುಮಾರು ಆರು ಸಾವಿರ ಶಾಲೆಗಳು ಇವೆ. ಅದರಲ್ಲಿ ನಾವು ಸುಮಾರು ಒಂದು
ಆರುನೂರ ಎಂಬತ್ತು
ನಾಲ್ಕು ಸಾವಿರದ ಐನೂರು ಪ್ರೈವೇಟ್ ಶಾಲೆ, ಸಾವಿರದ ಐನೂರು ಗೌರ್ಮೆಂಟ್ ಶಾಲೆಗಳಿವೆ. ಅವರೆಲ್ಲರಿಗೂ ಕೂಡ ನಾವು ಇನ್ವಾಲ್ವ್ ಆಗಬೇಕು ಅಂಥೇಳಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಈಗ ಆರುನೂರ ಎಂಬತ್ತು ಶಾಲೆಗಳು ತಮ್ಮ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಪ್ರತಿ ಶಾಲೆಯಲ್ಲೂ
youth club youth club
ನಾವು ಬ್ಯಾಂಗ್ಳೂರ್ ಕ್ಲೈಮೇಟ್ ಆ್ಯಕ್ಷನ್ ಕ್ಲಬ್ಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಟೀಚರ್ ಇರ್ತಾರೆ, ಕನಿಷ್ಠ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಳ್ಬೇಕು. ಅದರ ಮೇಲೆ ಎಷ್ಟು ಬೇಕಾದ್ರೂ ಸೇರಿಸ್ಕೋಬೋದು. ಆ ಕ್ಲಬ್ ರಚನೆ ಆಗಬೇಕಾದ್ರೆ ಒಂದು ಇಪ್ಪತ್ತೈದು ಮಕ್ಕಳು, ಆಸಕ್ತಿ ಇರುವಂಥ ಮಕ್ಕಳು ಒಬ್ಬ ಟೀಚರ್ ಇಟ್ಟು ಮಾಡ್ತಾರೆ. ಅವ್ರಿಗೆ ನಾವು ಏನು ರೆಕಗ್ನೈಸೇಷನ್ ಕೊಡಬೇಕು, ಸರ್ಟಿಫಿಕೇಟ್ಸು, ಬ್ಯಾಡ್ಜಸ್ಸು, ಐಡೆಂಟಿಫಿಕೇಷನ್ ಏನು ಬೇಕೋ ಅದಕ್ಕೆ ಆ ಈ ಒಂದು ಗೌರವಕ್ಕೆ ಏನು ಬೇಕೋ ಅದಕ್ಕೆ ಕೂಡ ನಾವು ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಈ ಜೊತೆಗೆ ಯಾರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ನಾವು ಬ್ಲೂ ಗ್ರೀನ್ ಅವಾರ್ಡ್ಸ್ ಅಂಥೇಳಿ ಈಗಾಗಲೇ ನಾವು ಘೋಷಣೆಯನ್ನು ಕೂಡ ನಾವು ಮಾಡಿದ್ದೇವೆ. ಈ ಕ್ಲೈಮೇಟ್ ಆ್ಯಕ್ಷನ್ನು ಕ್ಲಬ್ಬು ಇದು green and green energy buildings, energy ಕೆಲವು ಬಿಲ್ಡಿಂಗ್ಸು, ಕೆಲವು ಟ್ರಾನ್ಸ್ಪೋರ್ಟೇಷನಲ್ಲಿ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ, ಏರ್ ಕ್ವಾಲಿಟಿಲಿ, Water, waste water, storm water, urban ಪ್ಲಾನಿಂಗಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಈ ಎಲ್ಲ ವಿಚಾರದಲ್ಲೂ ಕೂಡ ಇದು ಈ ಪ್ಲ್ಯಾನ್ ಆಫ್ ಆ್ಯಕ್ಷನಲ್ಲಿ ಸೇರಿಕೊಂಡಿರ್ತದೆ.
ಅವ್ರಿಗೆ ಅವಾರ್ಡ್ ಕೊಡ್ತೀವಿ.
ಸೊ ನಾವು ಎಲ್ಲರೂ ಕೂಡ ನಾವು ಆ ಸೆಕ್ಟರಲ್ಲಿ ನಾವು ಅವಾರ್ಡ್ ಕೊಡ್ತೇವೆ. ಈಗಾಗಲೇ ಸುಮಾರು ನೂರ ಎಪ್ಪತ್ತ ಐದು ಜನ ಆ ಅವಾರ್ಡ್ಗೆ ಕೆಲವು ಅನೇಕ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು, ರೆಸಿಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ಸು, ಇಂಡಿವಿಜುವಲ್ಸು ಯಾರ್ಯಾರು ಈ ಕೆಲಸದಲ್ಲಿ ತೊಡಗಿದ್ದಾರೆ ಅವರೆಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ.
ಐದು ಸಂಘ
ಹದಿನೈದು ಸದಸ್ಯರ ಜೂರಿಯನ್ನು ನಾವು ತೀರ್ಮಾನ ನಮ್ಮ ಜಿ ಬಿ ಅವರು ನೇಮಕ ಮಾಡಿದ್ದಾರೆ. ಸೊ ನಾ ಐದನೇ ತಾರೀಕು ಮಾಡ್ತಾಯಿಲ್ಲ, ಯಾಕೆಂದರೆ ಅವತ್ತು ಬೇರೆ ಬೇರೆ ಗೌರ್ಮೆಂಟ್ ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ. ಸೊ ಆರನೇ ತಾರೀಕು ಸಾಯಂಕಾಲ ನಮ್ಮ ಪ್ಲಾನೆಟೋರಿಯಮಲ್ಲಿ, ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಮಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇದರ
ಆಮೇಲೆ ಆವತ್ತೇ ಎಕ್ಸಿಬಿಷನ್ ಕೂಡ ನಾವು ಇಟ್ಟಿದ್ದೇವೆ. ಬೆಳಗ್ಗೆಯಿಂದ ಸಾಯಂಕಾಲ ಕೆಲವು ಎಕ್ಸಿಬಿಷನ್ ಕೂಡ ನಾವು ಇಟ್ಟಿದ್ದೇವೆ. ಇಲ್ಲಿ ಭಾಳ ವಿಶೇಷವಾದ ಏನಂತಂದರೆ, ಮುಂದಕ್ಕೆ ಈ ಕ್ಲಬ್ಗಳಲ್ಲಿ, ಶಾಲೆಗಳಲ್ಲಿ ಕೂಡ ಇದ್ರ ಬಗ್ಗೆ ದೊಡ್ಡ ಡಿಬೇಟು, ಕ್ವಿಜ್ಗಳು ಎಲ್ಲ ಕೂಡ ನಮ್ಮ ಮಕ್ಕಳಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ನಾವು ಎಲ್ಲ ಕೂಡ ಈ ಕಾರ್ಯಕ್ರಮವನ್ನು ರೂಪಿಸಿದೆ. ಯಾಕೆಂದರೆ ಮೊಳಕೆಲೇ ಚಿಕ್ಕ ವಯಸ್ಸಿನಲ್ಲೇ ಈ ಕ್ಲೆನ್ಲಿನೆಸ್ ಬಗ್ಗೆ, ಹಸಿರು ಬಗ್ಗೆ, ನೀರು ಬಗ್ಗೆ, ಕ್ವಾಲಿಟಿ ಏರ್ ಬಗ್ಗೆ ಎಲ್ಲ ಕೂಡ ಇದೆ. ಇರೋದ್ರಲ್ಲಿ ಬೇರೆ ಜಿಲ್ಲೆಗೆ, ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯ ನಾವು ಸ್ವಲ್ಪ ಮುಂದಿದ್ದೇವೆ. ಬಟ್ ಇವತ್ತು ಕೂಡ ಮುಂದಕ್ಕೆ ಅದನ್ನು ಹಾಳು ಮಾಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವಾಗೆಲ್ಲ ಕೂಡ ಮಾಡ್ತಾಯಿದ್ದೇವೆ. ಈಗ ಕೆಲವರು ಗ್ರೀನ್ ಏನು ಏನು ಗ್ರೀನ್ ಬಿಲ್ಡಿಂಗ್ ಮಾಡ್ತೀರಿ, ಏನು ಎನರ್ಜಿ ಬಿಲ್ಡಿಂಗ್ ಮಾಡ್ತೀರಿ ಅಂತ ಕೆಲವರು ಅನ್ಬೋದು. ಗ್ರೀನ್ ಎನರ್ಜಿ ಉಪಯೋಗಿಸ್ಕೊಳ್ಳಿಕ್ಕೆ ವೆಹಿಕಲ್ಸ್ ಮೂಮೆಂಟಲ್ಲಿ, ಆಮೇಲೆ ಈ ಆರ್ಕಿಟೆಕ್ಚರಲ್ಲೂ ಕೂಡ ಈ ಶಾಲೆಗಳು ಮಾಡ್ಬೇಕಾದ್ರೆ, ಮತ್ತೊಂದು ಮಾಡ್ಬೇಕಾದ್ರೆ, ಮನೆಗಳು ಕಟ್ಟಬೇಕಾದ್ರೆ ಇದು ಯಾವ ರೀತಿ ಕಿಟಕಿಗಳಿರಬೇಕು, ಯಾವ ರೀತಿ ಹೈಟಾಗಿರಬೇಕು, ಯಾವ ರೀತಿ ಬೆಳಕು ಬರಬೇಕು, ಇವೆಲ್ಲ ಕೂಡ ಅನೇಕ ಸಾರಾಂಶಗಳಿದೆ. ನನಗೂ ಇದು ಗೊತ್ತಿರಲಿಲ್ಲ. ನಾನು ನಾನು ಶಾಲೆ ಕಟ್ಟಬೇಕಾದ್ರೆ ನನಗೂ ಇದು ಎಕ್ಸ್ಪ್ಲೇನ್ ಮಾಡಿದ್ರು, ಯಾವ ರೀತಿ ಕ್ರಾಸ್ ವೆಂಟಿಲೇಷನ್ಸ್ ಹೆಂಗಿರಬೇಕು, ನೀರು ಹೆಂಗಿರಬೇಕು. ಬಹುಶಃ ನೀವು ಈ I T C hotel ಇದೆ, I T C ನಮ್ಮ ಗಾ ಗಾ I T C garden ಇದೆ, ನೀವು ಯಾರು ಹೋಗಿ ನೀವು ಚೆಕ್ ಮಾಡಿರ್ಬೋದು.
ಗಾರ್ಡೇನಿಯಾ.
ಅಷ್ಟು ದೊಡ್ಡ ಹಾಲ್ ಇದೆ, ಅಲ್ಲಿ ಎ ಸಿನೇ ಇಲ್ಲ, ಎಂಟೈರ್ ಹಾಲೇ ಎ ಸಿ ಇಲ್ಲ. ಆ ವೆಂಟಿಲೇಷನಲ್ಲಿ ಕಂಪ್ಲೀಟ್ ಏರೇ ಕಂಪ್ಲೀಟ್ ಕ್ಲೋಸ್ ಹೋಗೋ ಹೋಗೋ ರೀತಿಲಿ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅದೊಂದು ಸ್ಮಾಲ್ ಎಕ್ಸಾಂಪಲ್ ನಿಮ್ಗೆ ನಾನು ಹೇಳ್ತೀನಿ, ಯಾವ ಥರ ಹೋದ್ರೆ ನೀವು ಗಮನಿಸಿ. ಆ ದೊಡ್ಡ ಹಾಲ್ ಏನಿದೆ, ಆಡಿಡ ಇದು ಎಂಟ್ರಾದ ತಕ್ಷಣ ಇದು ಎಲ್ಲೂ ಕೂಡ ಎ ಸಿನ ಅವರು ಇಟ್ಟಿಲ್ಲ. ಆ ವೆಂಟಿಲೇಷನ್ನಲ್ಲೇ ಕ್ಲೀನಾಗಿ ಗಾಳಿ ಬರ್ತದೆ, ಈ ಕಡೆಯಿಂದ ಗಾಳಿ ಬರ್ತದೆ, ಆ ಕಡೆಯಿಂದ ಗಾಳಿ ಹೋಗ್ತದೆ, ಲೈಟ್ ಯಾವ ರೀತಿ ಬರ್ತದೆ, ಇವೆಲ್ಲ ಕೂಡ ನಮ್ಮ ಇಂಜಿನಿಯರ್ಸ್ಗಳಿಗೆ, ಆರ್ಕಿಟೆಕ್ಟ್ಸ್ಗೆ ನಾವು ಪ್ರೋತ್ಸಾಹ ಕೊಡಲಿಕ್ಕೆ that is what we call it as a green building. ಈಗ ಡೆಲ್ಲಿಲೂ ಕೂಡ ತಮಗೆಲ್ಲ ಅರಿವಿದೆ, ಯಾರು ಕೂಡ ವೆಹಿಕಲ್ಗಳಿಗೆಲ್ಲ ಇನ್ನು ಮುಂದಕ್ಕೆ ಎಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಪೆಟ್ರೋಲ್ ವೆಹಿಕಲ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಕಂಡೀಷನ್ಸ್ಗಳು ಹಾಕ್ತಾ ಇದ್ದಾರೆ. ಸೊ ಹಂಗೆ ನಾವು ಕೂಡ ನಮ್ಮ ಸರ್ಕಾರದ ಮಟ್ಟದಲ್ಲಿ ಇಂಥ ಎಲೆಕ್ಟ್ರಿಕಲ್ಸ್ ವೆಹಿಕಲ್ಗೆ ಭಾಳ ಪ್ರೋತ್ಸಾಹ ಕೊಟ್ಟು ಬಸ್ಸಸ್ಸು ಕೂಡ ನಾವೀಗಾಗಲೇ ಸಾವಿರಾರು ಬಸ್ಸಸ್ಸನ್ನು, ಎಲೆಕ್ಟ್ರಿಕ್ ಬಸ್ಸಸ್ನ ಈಗಾಗಲೇ ನಾವು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ನಾವೀಗಾಗಲೇ ಪ್ರಾರಂಭ ಕೂಡ ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ನಾವು ಈಗ ಬೆಂಗಳೂರು ನಗರದಲ್ಲಿ ಆರುನೂರೈವತ್ತು ಶಾಲೆಗಳು ಈಗಾಗಲೇ ಮುಂದಕ್ಕೆ ಬಂದು ರಿಜಿಸ್ಟರ್ ಆಗಿದೆ. ಕೆಲವು ಪಿ ಯು ಕಾಲೇಜಲ್ಲಿ ಕೂಡ ಬಂದಿದೆ. ಈಗಾಗಲೇ ಹದಿನೆಂಟು ಕ್ಲಬ್ಗಳು ಈಗಾಗಲೇ ಆ್ಯಕ್ಟಿವಿಟೀಸು ಶುರು ಮಾಡಿಕೊಂಡಿದ್ದಾರೆ. ಸೊ ನಾವೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರೋತ್ಸಾಹವನ್ನು ಮಾಡ್ತಾಯಿದ್ದೀವಿ. ರೆಸಿಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಹಿಡಿದು ನಮ್ಮ ಗೌರ್ಮೆಂಟ್ದ ಕೆಲವು ಸಂಸ್ಥೆಗಳು, academic institutions, N G ಒಸು, ಕಾರ್ಪೊರೇಟ್ಸು, ಸ್ಟಾರ್ಟಪ್ಸು ಇವರೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅವಕಾಶ ಮಾಡಿಕೊಂಡು ಅವರು ಕೂಡ ಪ್ರತ್ಯೇಕವಾದಂಥ ಒಂದು ಸಂಸ್ಥೆ ಅಂತೇಳಿ ರಿಜಿಸ್ಟರ್ ಮಾಡ್ಕೊಳ್ಳೋ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡ್ತಾಯಿದ್ದೇವೆ. ಆಮೇಲೆ ಒಂದು ಆರನೇ ತಾರೀಕು ಜೂನ್ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ನಾವು ಲಾಂಚ್ ಮಾಡ್ತಾಯಿದ್ದೇವೆ.